ಸ್ವಾತಂತ್ರ್ಯ ಬಂದು ಕಳೆದ ಎಪ್ಪತ್ತೈದು ವರ್ಷಗಳ ಕಳೆದರೂ ಕೂಡ ಇವತ್ತು ಜಾತಿ ಅನ್ನುವಂಥದ್ದು ಪೆಡಂಬೂತ ಇವತ್ತು ರಾಜಕಾರಣದ ಹೊರತಾಗಿ ಇಡೀ ವ್ಯವಸ್ಥೆಯನ್ನು ಆವರಿಸಿಕೊಂಡ್ರು ಅಂತದ್ದು ನಮ್ಗೆಲ್ರಿಗೂ ಗೊತ್ತಿರುವಂತ ವಿಷಯ ಕಳೆದ ಎಪ್ಪತ್ತೈದು ವರ್ಷಗಳಿಂದಲೂ ಕೂಡ ಕರ್ನಾಟಕ ಸರ್ಕಾರದಲ್ಲಿ ಇದುವರೆಗೆ ಒಬ್ಬನೇ ಒಬ್ಬ ದಲಿತ ಮುಖ್ಯ ಮಂತ್ರಿಯನ್ನು ಮಾಡ್ಬೇಕಂತ ಹೇಳಿ ಇವತ್ತವರೆಗೂ ಯಾರೂ ಕೂಡ ಮನ್ಸು ಮಾಡಲಿಲ್ಲ ಇಂಥ ಪರಿಸ್ಥಿತಿ ಒಳಗಡೆ ಸಾಕಷ್ಟು ದಲಿತರು ಇವತ್ತು ಇಡೀ ದಲಿತ ಜನ ಜನಾಂಗ ಕಾಂಗ್ರೆಸ್ ಜೊತೆಗಿದ್ರು ಕೂಡ ಇವತ್ತವರೆಗೂ ಮಲ್ಲಿಕಾರ್ಜುನ್ ಖರ್ಗೆ ಮತ್ತೆ ಜಿ ಪರಮೇಶ್ವರ್ ಮಹಾದೇವಪ್ಪ ಅಂತ ಮಹಾನ್ ನಾಯಕರು ಶ್ರೀನಿವಾಸ್ ಪ್ರಸಾದ್ ಅಂತ ಮಹಾ ನಾಯಕರು ಕೂಡ ಇವತ್ತು ಕಾಂಗ್ರೆಸ್ ಜೊತೆಗಿದ್ದಾಗ ಕೂಡ ದಲಿತ ಸೇವೆ ಮಾಡುವಂತ ಕೆಲಸ ಇವತ್ತು ಯಾವ ಸರ್ಕಾರಗಳು ಮಾಡದೇ ಇರುವಂತದ್ದು ಇಡೀ ದಲಿತ ಸಮುದಾಯಕ್ಕೆ ಇವತ್ತು ರಾಜಕಾರಣಗಳು ಮಾಡಿರ್ತಕ್ಕಂಥ ಅವಮಾನ ಇದು ಇತ್ತೀಚೆಗೆ ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಏನು ಹಂಚಿಕೆ ಅನ್ನುವಂತಹ ಮಾತು ಇವತ್ತು ಅಧಿಕಾರ ಹಂಚಿಕೆ ಬಗ್ಗೆ ಮಾತನಾಡುವಂತ ಸಂದರ್ಭದಲ್ಲಿ ಡಿ ಸಿ ಎಂ ಮತ್ತೆ ಸಿ ಎಂ ಇವತ್ತೇನು ಜ ಜಟಾಪಟಿ ನಡೆದೈತಿ ಇಂತಹ ಕ ಕಾಲಘಟ್ಟದಲ್ಲಿ ಇವತ್ತು ದಲಿತ ಮುಖ್ಯಮಂತ್ರಿ ಮಾಡ್ಬೇಕನ್ನುವಂಥದ್ದು ಕೂಡ ನಮ್ಮ ಎಲ್ಲ ದಲಿತ ಸಂಘಟನೆಗಳು ಮತ್ತೆ ದಲಿತ ಪರ ಸಂಘಟನೆಗಳು ಎಲ್ಲರೂ ಒಕ್ಕೂರ್ನ ಇವತ್ತು ಬತಾಯ ಆಗಿರ್ತದೆ ಕರ್ನಾಟಕ ಸರ್ಕಾರಕ್ಕೆ ಸತತವಾಗಿ ಇದುವರೆಗೂ ಕೂಡ ಒಬ್ಬನೇ ಒಬ್ಬ ದಲಿತ ಸಿಎಂ ಆಗಿರಲಿಲ್ಲ ಅದು ದಲಿತರ ಕೊಡುಗೆ ಏನು ಅಂತ ಹೇಳಿ ಇವತ್ತು ಕಾಂಗ್ರೆಸ್ ಅವರು ಇವತ್ತುವರೆಗೂ ಪರಿಗಣನೆಗೆ ತೊಗೊಳ್ತಾ ಇರೋದು ನಮ್ಮ ಇಡೀ ದಲಿತ ಸಮುದಾಯಕ್ಕೆ ಅವ್ರು ಮಾಡಿರ್ತಕ್ಕಂಥ ಅವಮಾನ ಮತ್ತೆ ನಮ್ಮ ದುರಾದೃಷ್ಟ ಕೂಡ ಹೌದು ಮಲ್ಲಿಕಾರ್ಜುನ್ ಖರ್ಗೆ ಅಂತ ಮಹಾನಾಯಕರು ಕಳೆದ ನಲವತ್ತೈದು ಐವತ್ತು ವರ್ಷಗಳಿಂದ ಕೂಡ ಸಕ್ರಿಯವಾಗಿ ರಾಜಕಾರಣದಲ್ಲಿ ಇದ್ದು ಕೊಡುವ ಆಮೇಲೆ ಈ ಕಾಂಗ್ರೆಸ್ ಅನ್ನ ತಳಮಟ್ಟದಿಂದ ಇಷ್ಟು ದೊಡ್ಡ ಮಟ್ಟಕ್ಕೆ ಎತ್ತುವಂತಲ್ಲಿ ಕೂಡ ಅವರು ಪ್ರಮುಖ ಪಾತ್ರ ವಹಿಸಿದ್ರು ಕೂಡ ಅವ್ರನ್ನ ಷಡ್ಯಂತ್ರ ಮಾಡಿ ರಾಜ್ಯದಿಂದ ರಾಷ್ಟ್ರ ರಾಜಕಾರಣಕ್ಕೆ ಅವ್ರನ್ನ ಕಳಿಸುವಂತ ಕೆಲಸ ಕೂಡ ಆಯ್ತು ಆ ಲಾಸ್ಟ್ ಎರಡ್ ಸಾವಿರದ ಹದಿಮೂರಲ್ಲೂ ಕೂಡ ಹದಿನೆಂಟರಲ್ಲಿ ಸಿಎಂ ದಲಿತ ಸಿಎಂ ಕೂಗಿ ಕೇಳಿ ಬಂದಾಗ ಜಿ ಪರಮೇಶ್ವರ್ ಅವ್ರನ್ನ ಸೋಲಿಸಿ ಅವತ್ತು ಅವರಿಗೆ ದಲಿತ ಮುಖ್ಯಮಂತ್ರಿ ಆಗದಿರುವಂತ ನೋಡ್ಕೊಂಡಿರ್ತಕ್ಕಂಥ ಷಡ್ಯಂತ್ರ ಕೂಡ ನಮ್ಮ ಮುಂದೆ ಇದೆ ನಿನ್ನೆ ಮೊನ್ನೆ ಬಂದಿರತಕ್ಕಂತ ಪಕ್ಷದಲ್ಲಿ ಸಾಕಷ್ಟು ಜನರನ್ನು ಸೇವೆ ಮಾಡಿರ್ತಕ್ಕಂಥ ಈ ರಾಜ್ಯ ಸರ್ಕಾರಗಳು ಇವತ್ತು ದಲಿತ ಸೇವೆ ಮಾಡೋದಕ್ಕೆ ಇವತ್ತಿಗೂ ಕೂಡ ತಾತ್ಸಾರ ಮನೋಭಾವನೆ ಹೊಂದಿರ್ತವೆ ಹೀಗಾಗಿ ಮುಂದಿನ ದಿನಮಾನಗಳಲ್ಲಿ ನಾವು ದಲಿತ ಸೇಮ್ ಹೋರಾಟದ ಕೂಗನ್ನು ದೊಡ್ಡ ಮಟ್ಟಕ್ಕೆ ಇಡೀ ರಾಜ್ಯಾದ್ಯಂತ ಹರಡುವಂತೆ ನೋಡಿಕೊಂಡು ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ವಿ ಈ ಸಂದರ್ಭದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಕರ್ನಾಟಕ ಸರ್ಕಾರದಲ್ಲಿ ಏನು ಇವತ್ತು ಕಾಂಗ್ರೆಸ್ ಆಡಳಿತದಲ್ಲೇ ದಲಿತ ಮುಖ್ಯಮಂತ್ರಿಯನ್ನು ಮಾಡಬೇಕಂತೇಳಿ ಇವತ್ತು ನಾವು ರಾಜ್ಯ ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೀವಿ ನಮ್ಮ ಕರ್ನಾಟಕದಲ್ಲಿ ಹೆಂಗಾಗಿತ್ತಂದ್ರೆ ಜೆಡಿಎಸ್ ಅನ್ನುವಂಥದ್ದು ಅದು ಕುಟುಂಬ ರಾಜಕಾರಣಕ್ಕೆ ಸೀಮಿತವಾಗಿರ್ತಕ್ಕಂಥದ್ದು ಅಲ್ಲಿ ಬೇರೆ ಅವ್ರಿಗೆ ಅವಕಾಶ ಇಲ್ಲ ಅನ್ನೋದ್ ಎಲ್ಲರೂ ಗೊತ್ತಿರುವಂತಹ ವಿಷಯ ಎರಡನೇದು ಅಲ್ಲಿ ದಲಿತರಿಗೆ ಎಷ್ಟರ ಮಟ್ಟಿಗೆ ಅವತ್ತು ಇವತ್ತು ನಡ್ಸ್ಕೊತ ಇದಾರೆ ಅಂತ ನಾವು ಎಲ್ಲರೂ ನೋಡಿದಿವಿ ದಲಿತರಿಗೆ ಬರೀ ವೋಟ್ ಬ್ಯಾಂಕ್ ಮಾಡಿಕೊಂಡಿರ್ತಕ್ಕಂಥ ಬಿಜೆಪಿ ಅವರಿಗೆ ಆಸೆ ಆಮಿಷಗಳನ್ನು ತೋರಿಸಿ ಮನುಶಾಸ್ತ್ರವನ್ನು ಅವರು ಅವ ದೊಡ್ಡ ಮಟ್ಟಕ್ಕೆ ಅವರು ಪರಿಗಣನೆ ತಗೊಂಡಾಗ ದಲಿತರನ್ನ ದೂರಿಡುವಂತ ಕೆಲಸ ಮಾಡುತ್ತೆ ಇವತ್ತು ಏನಾದ್ರು ಆಶಾಭಾವನೆ ಇತ್ತು ಅಂತಂದ್ರೆ ಇವತ್ತು ದಲಿತ ಮುಖ್ಯಮಂತ್ರಿ ಆಗ್ಬೇಕಾಗಿದ್ದು ಕಾಂಗ್ರೆಸ್ ಇಂದ ಹೊರತಾಗಿ ಮತ್ತೆ ಬೇರೆ ಪಕ್ಷಗಳು ಮಾಡಲ್ಲ ಅನ್ನೋದ್ ನಮ್ಮೆಲ್ಲರೂ ಗುರುತಿರುವಂತ ಇದಕ್ಕಿಂತ ಬೇರೆ ಸಮಯ ನಮ್ಗೆ ಇಲ್ಲ ಅಂತ ನನಗನ್ಸದ್ ಇವತ್ತು ಅಧಿಕಾರ ಅನ್ನುವಂಥದ್ದು ಎಷ್ಟು ಮಟ್ಟಿಗೆ ಇವತ್ತು ಜನರನ್ನ ಬೇರ್ಪಡಿಸ್ತದೆ ಅನ್ನುವಂಥದ್ದು ನಾವು ನೀವು ನೋಡಿದಿವಿ ಇವತ್ತು ಡಿ ಸಿ ಮತ್ತೆ ಸಿ ಎಂ ಅವರು ಅಧಿಕಾರಕ್ಕಾಗಿ ಎಲ್ಲರೂ ಕೂಡ ತಾವು ಲಾಭಿ ಮಾಡಿಕೊಂಡು ಈ ರಾಜ್ಯದಲ್ಲಿ ಅಧಿಕಾರ ಕುಂಠಿತವಾಗಿ ಬೆಳವಣಿಗೆ ಇವತ್ತೇನು ರಾಜ್ಯಕ್ಕೆ ಪೂರಕವಾದಂತ ಏನು ಬರಬೇಕಾಗಿತ್ತು ಆಯವ್ಯಯ ಅದನ್ನೆಲ್ಲವನ್ನು ಕೂಡ ಕಡೆಗಣಿಸಿ ಇವತ್ತು ಬರೀ ರಾಜಕಾರಣಕ್ಕಾಗಿ ಸೀಮಿತ ಮಾಡಿರುವಂಥದ್ದು ಇವರೆಲ್ಲರ ಅಧಿಕಾರ ದಹ ನಮ್ಮನ್ನು ತೋರಿಸ್ತದೆ ಇವರು ನಮ್ಮ ಮುಂದೆ ಹೀಗಾಗಿ ನಾವು ದಲಿತ ಸಿಎಂ ಇವತ್ತಿನ ಈ ಪ್ರಸ್ತುತ ವಿದ್ಯಮಾನಗಳಲ್ಲಿ ದಲಿತ ಸಿಎಂ ಅನ್ನುವಂಥದ್ದು ಬಹಳ ಪ್ರಶಸ್ತವಾದ ಹಂಗಾಗಿ ರಾಜ್ಯ ಸರ್ಕಾರ ದಲಿತ್ ಸಿ ಸಿಎಂ ಅಂತೂ ಕೂ ಅವ್ರನ್ನ ಪರಿಗಣನೆ ತೊಗೊಂಡು ದಲಿತರನ್ನು ಯಾರಾದರೂ ಸೇವ್ ಮಾಡ್ಬೇಕನ್ನುವಂಥದ್ದು ನಮ್ಗೆ ಕುದುರೆ ವ್ಯಾಪಾರ ಅದು ಹೌದು ಸರ್ ಇವತ್ತು ಎಲ್ಲಾ ಪಕ್ಷಗಳಲ್ಲೂ ಕೂಡ ಕೊನೆ ಬಾರಿ ಬಿಜೆಪಿಯನ್ನು ಆಡಳಿತ ನಡೆಸಿದ್ರು ಕುದುರೆ ವ್ಯಾಪಾರ ಮಾಡಿ ಆಡಳಿತಕ್ಕೆ ಬಂದಿತ್ತು ಅಂತ ಇಡೀ ಹದಿನೈದು ಹದಿನೆಂಟು ಜನ ಶಾಸಕವಂತ ಹುಡುಗಿ ಮುಂಬೈಲಿ ಇಟ್ಕೊಂಡು ಮಾಡುವಂಥದ್ದು ರಾಜಕಾರಣದಲ್ಲಿ ಕುದುರೆ ವ್ಯಾಪಾರ ಅನ್ನುವಂಥದ್ದು ಹೊಸದೇನಲ್ಲ ಇಲ್ಲಿ ಕೂಡ ನಡೆಯುವಂಥದ್ದು ಇವತ್ತು ಸಾಕಷ್ಟು ಕೋಟ್ಯಾಂತರ ರೂಪಾಯಿ ಗಳಿಸಿದ್ದಾರೆ ಇವತ್ತು ಇವತ್ತು ಏನು ರಾಜಕಾರಣಕ್ಕೆ ಬರಬೇಕಾದ್ರೆ ಸಾವಿರ ರೂಪಾಯಿ ಇಟ್ಕೊಂಡು ಬಂದ್ರೆ ಅಂತ ಸಾವಿರ ಕೋಟಿ ಒಡೆಯ ಇವತ್ತು ಇರುವಂಥದ್ದು ಅದು ಕುದುರೆ ವ್ಯಾಪಾರ ಅನ್ನುವಂಥದ್ದು ಹೊಸದೇನಲ್ಲ ಇಲ್ಲೂ ನಡೆಯುತ್ತಾ ನಡೀಬಹುದು ಅಂತ ನನ್ನ ಅನಿಸ್ತೇನೆ ಥ್ಯಾಂಕ್ ಯು ಚೆನ್ನಕಟ್ಟೆಮಿನಿ ಕರ್ನಾಟಕ ರಾಜ್ಯ ದಲಿತ ಸಂಘರ್ಷ ಸಮಿತಿ ವಿಜಯಪುರ ಎಲ್ಲರಿಗೂ ಇವತ್ತಿನ ದಿವಸ ನಾನು ಈ ರಾಜ್ಯ ಸರ್ಕಾರ ಆಯಿತು ಕೇಂದ್ರ ಸರ್ಕಾರ ಆಯಿತು ಈ ಸರ್ಕಾರದಲ್ಲಿ ಏನು ನಮ್ಮ ದಲಿತ ಸಂಯಂಗಳು ಇವ್ರು ಯಾರಿಗೆ ಕಾಣಿಸೋಲ್ಲ ಯಾರ ಹಿಂಗಾಗಿ ಚಂದ ನಾವು ದಲಿತ ಸಂಯ ಮಾಡ್ಬೇಕಂತೇಳಿ ಒತ್ತಾಯ ಮಾಡ್ತಾ ಇದೀವಿ ನಾವೆಲ್ಲ ರಾಜ್ಯ ಸರ್ಕಾರದವ್ರಿಗೆ ಮತ್ತು ಕೇಂದ್ರ ಸರ್ಕಾರದವ್ರಿಗೂ ಮಾಡಲಿಲ್ಲ ಮತ್ತು ರಾಜ್ಯ ಸರ್ಕಾರದ ಈಗಂತ ಅವಕಾಶ ಇದೆ ದಲಿತ ಸಂಯ್ ಮಾಡಕ್ಕೆ ಅವಕಾಶ ಇದೆ ಅವಕಾಶ ಮಾಡಿದಾರಂತ್ರೂ ನಮಗೆ ಒಳ್ಳೇದಾಗ್ತದೆ ಎಲ್ಲ ದಲಿತ ಪರ ಸಂಘಟನೆ ಹೋದರು ಕೂಡ ಈಶಿಂದ ಸೇವ್ ಮಾಡ್ಬೇಕಂತ ಒತ್ತಾಯ ಮಾಡ್ತೀವಿ ನಾವು ರಮೇಶ್ ಕೌಲಿಗಿ ಭಾರತೀಯ ದ್ರಾವಿ ದಲಿತನ ರಾಜ್ಯಾಧ್ಯಕ್ಷ ಎಲ್ಲರಿಗೆ ಕ್ರಾಂತಿಕಾರಿ ಜೀಮ್ ನಿಮ್ಮ ಬುದ್ಧಾಯ್ ಇವತ್ತ ಈ ಮಾಧ್ಯಮದ ಮೂಲಕ ತಿಳಿಸೋದೇನಪ್ಪಾ ಅಂದ್ರೆ ಇವತ್ತ ರಾಜಕಾರಣಿಗಳು ದಲಿತರನ್ನು ಕುರಿಗಳಂತ ಬಳಸೋದಿತ್ತು ಬಳಸ್ಕೊಳಕತ್ತಾರಂತ ಒಂದು ಇದು ಬರ್ತ ಮಾತುಗಳನ್ನು ಬರ್ತಾವ ಯಾಕೆ ಬರ್ತಾವಪ್ಪ ತನಂತ್ರ ಇವತ್ತು ಇಡೀ ರಾಜ್ಯ ತುಂಬ ಇವತ್ತು ಬಿ ಜೆ ಪಿ ಇರ್ಬೋದು ಇವತ್ತು ಕಾಂಗ್ರೆಸ್ದವ್ರು ಇರ್ಬೋದು ಇವತ್ತು ಜೆ ಡಿ ಎಸ್ ಇರ್ಬೋದು ಇವತ್ತು ದಲಿತರನ್ನು ಎಷ್ಟ್ರ ಮಟ್ಟಿಗೆ ಹೋಯ್ತಾರಪ್ಪ ಅಂದ್ರೆ ಅವರು ಭಾಳಾದ್ರೆ ಎಮ್ ಎಲ್ ಎಗಳು ಮಾಡಿ ಅವ್ರಿಗೆ ಒಂದು ಏನೇ ಒಂದು ದೊಡ್ಡ ಸ್ಥಾನ ಕೊಟ್ಟರು ತನೋ ಅಂತ ತೋರಿಸುವಂಥ ಒಂದು ಷಡ್ಯಂತ್ರ ನಡೀಲಾಗ್ತದೆ ಈ ರಾಜ್ಯದಾಗ ಯಾಕೆ ಮಾಡ್ತಾರಪ್ಪ ಅಂದರೆ ಇಲ್ಲಿ ಮುಂದಿನ ಮುಖ್ಯಮಂತ್ರಿ ದಲಿತರು ಏನಾದರು ಆದ್ರಪ್ಪ ಅಂದ್ರೆ ಇವರು ನಮ್ಮನ್ನ ಮುಂದೆ ಇದು ಮಾಡ್ತಾರನೋ ಅಂತ ಒಂದು ಭಾವನೆ ಇಟ್ಕೊಂಡಾರ ಯಾಕಪ್ಪ ಅಂದ್ರೆ ದಲಿತರನ್ನೇ ಮುಖ್ಯಮಂತ್ರಿ ಮಾಡೋದು ಬರೀ ಮಾತಿನಾಗೆ ಹೇಳ್ತಾರೆ ದಲಿತರು ಮುಖ್ಯಮಂತ್ರಿ ಆಗ್ಬೇಕಂತ ಅಂದ್ ಇವರೆಲ್ಲ ಹೇಳ್ತಾರೆ ರಾಜಕಾರಣಿಗಳು ಇಲ್ಲಿ ತನಕ ಸುಮಾರು ಎಪ್ಪತ್ತೈದು ವರ್ಷ ಆದರೂ ಕೂಡ ಸ್ವಾತಂತ್ರ್ಯ ಸಿಕ್ಕರು ಕೂಡ ಇಲ್ಲಿವರೆಗೆ ದಲಿತರಿಗೆ ಸ್ವಾತಂತ್ರ್ಯ ಇಲ್ಲ ಅನ್ನೋ ಪರಿಸ್ಥಿತಿ ನಿರ್ಮಾಣ ಯಾಕೆ ಇವತ್ತು ದಲಿತ ಸಿ ಎಮ್ ಆದಪ್ಪ ಅಂದ್ರೆ ಇಡೀ ರಾಜ್ಯವನ್ನು ಒಂದು ಬದಲಾವಣೆ ಆಗ್ತದೆ ಈ ಜಾತಿ ಅನ್ನುವಂಥ ಬಿ ವಿಷ ಬೀಜವನ್ನು ಏನು ಮನುವಾದಿಗಳು ಬಿತ್ತಲಕ್ಕಾರಲ್ಲ ಈ ಬಿತ್ತುವಂಥ ವ್ಯವಸ್ಥೆ ಎಲ್ಲನೂ ಮುಚ್ಚಿ ಹಾಕುವಂಥ ಒಂದು ದಲಿತ ಸಿ ಎಂ ಮಾಡ್ತಾರೆ ಕೆಲಸ ಅದಕ್ಕೆ ಇವರಿಗೆಲ್ಲರಿಗೆ ಅದು ಹೊಟ್ಟೆ ನೋವು ಹಾಕ್ತದೆ ದಲಿತರಾದ್ರಪ್ಪ ಅಂದ್ರೆ ಇವೆಲ್ಲ ಮುಚ್ಚಾಕ್ತಾರ ಅದಕ್ಕೆ ಇವತ್ತು ಕಾಂಗ್ರೆಸ್ದವರೇ ಅವರು ಕೂಡ ಬರೇ ಏನು ಆಶ್ವಾಸನೆ ಕೊಡ್ತಾರೆ ಮತ್ತು ಬಿ ಜೆ ಪಿ ದೊಡ್ಡ ಆಶ್ವಾಸನೆ ಕೊಡ್ತಾರೆ ಇವು ಏನು ಇವತ್ತು ಮಾಡ್ತೀನಿ ದಲಿತ ಸಿಎಂ ಆಗಬೇಕು ಅಂತಂದು ಇರೋದ್ ಪಕ್ಷದಾಗ ಈಗ ಹೇಳ್ತಾರೆ ಇವರು ಇವ್ರ ಪಕ್ಷ ಇದ್ದಾಗ ಅವಾಗ ಮಾಡ್ಬೇಕಲ್ರಿ ಯಾಕೆ ಮಾಡಲಿಲ್ಲ ಮಾಡಂಗಿಲ್ಲ ಇವು ನಾಟಕ್ ಕಂಪ್ನಿ ಬಂದ್ ಮಾಡಬೇಕು ಜರ್ ಈಗೇನು ಓಪವಾಗ ನಡ್ದವ್ ದಲಿತ ಸಿ ಎಮ್ ನೀವು ಪಕ್ಕಾನೇ ನೀವು ರಾಜಕಾರಣಿಗಳಿದ್ರಪ್ಪ ಅಂದ್ರೆ ದಲಿತರು ಯಾರೇ ಇರಲಿ ಅವ್ರು ನಮ್ಮವರು ದಲಿತರನ್ನವರು ಎರಡು ದಲಿತ ಈ ಜ ಈ ದೇಶನಾಗೆ ಎರಡೇ ದಲಿತರು ಒಬ್ಬ ಒಂದು ಒಬ್ಬ ಒಲೆಯ ಒಬ್ಬ ಮಾದಿಗ ಇವು ಎರಡು ಸಮಾಜನ ದಲಿತರು ಇವರು ಈ ಸಮಾಜಗಳನ್ನು ನೀವು ಒಡೆದಾಳುವಂಥ ಕೆಲಸ ಬಂದ್ ಮಾಡಿ ಎರಡಕ್ಕೂ ಒಕ್ಕಟ್ಟಾಗಿ ಆ ಸಮುದಾಯಕ್ಕೆ ಅವ್ರಿಗೆ ನ್ಯಾಯ ಕೊಡಿಸುವಂಥ ವ್ಯವಸ್ಥೆ ಮಾಡಿ ಸಿ ಎಮ್ ಅನ್ನು ಯಾರಿಗೇ ಮಾಡಿರಿ ಎರಡು ಸಮುದಾಯದೊಳಗೆ ನೀವು ಮಾಡಲಿಲ್ಲಪ್ಪ ಅಂದ್ರೆ ಮುಂದಿನ ದಿನಮಾನದಾಗ ನಮ್ಮ ಶಕ್ತಿಯನ್ನು ನಾವು ಪ್ರದರ್ಶನ ಅಂತೇಳಿ ನನ್ನ ಎರಡನ್ನ ಮಾತನ್ನು ಹೇಳ್ತೀನಿ ಹೇಳಿಲ್ಲಲ್ರಿ ಅವರು ಸರ್ಕಾರ ಇದ್ದ ಹೇಳಿಲ್ಲಲ್ಲ ಈಗ ಈಗ ಹೇಳ್ತಾರವರು ಯಾಕೆ ಹೇಳ್ತಾರಪ್ಪ ಅಂದ್ರ ಈಗ ಅವ್ರು ವಿರೋಧ ಪಕ್ಷದಾಗ ಅದಾರ ಅದಕ್ಕೆ ಹೇಳ್ತಾರ ಅವರು ಸ್ವಪಕ್ಷ ಇತ್ತಲ್ಲ ಆ ಟೈಮ್ನಾಗ ಇವ್ರು ಅಲ್ಲಿ ಹೋಗಿ ಕುಸ್ತಿ ಆಡ್ಬೋದು ಇತ್ತಲ್ಲ ಅವ್ರು ಹೇಳ್ತಾರೆ ಪಕ್ಷಾತೀತವಾಗಿ ಹೇಳ್ತೀನಿ ನಾನು ಸರ್ ಈಗ ವಿರೋಧ ಪಕ್ಷದಾಗ ಅದಾರ ಹೇಳ್ತಾರ ಈಗ ಕೇಂದ್ರ ಸರ್ಕಾರದಾಗ ಅಲ್ಲಿ ನಮ್ಮವ್ರಿಗೆ ಒಬ್ಬರಿಗೆ ಒಳ್ಳೆ ಸ್ಥಾನ ಇವ್ರಿಗೆ ಒಂದು ಚಲೋ ಪೋಸ್ಟಿಂಗ್ ಮಾಡ್ ಹೇಳ್ರಿ ಮಿನಿಸ್ಟರ್ದು ಯಾಕ ಆಗಂಗಿಲ್ಲ ಅವರಿಗೆ ಜಿಗ್ಜಿನ್ ಅವರಿಗೆ ಕೊಡ್ಲಿಲ್ಲಲ್ಲ ಒಬ್ಬ ಹಿರಿಯ ನಾಯಕರು ಸುಮಾರು ಐವತ್ತು ವರ್ಷಗಳ ರಾಜಕಾರಣಿಗಳು ಹಾ ಸೆಂಟ್ರಲ್ ಮಿನಿಸ್ಟ್ರು ಮಾಡಬೇಕಲ್ಲ ಅವ್ರಿಗೆ ಆದ್ರೂ ಅವ್ರಿಗೆ ಮಾಡಿದ್ರೆ ನಾವು ಖುಷಿ ಪಡ್ತಿದೇವಲ್ಲ ಅದೇ ರೀ ಮನುವಾದಿ ಸರ್ಕಾರ ಇತ್ತು ಕೇಂದ್ರ ಸರ್ಕಾರ ಮನುವಾದಿಗಳ ಸರ್ಕಾರ ರೀ ಅದರಿಂದ ಆಗ್ತಾ ಇಲ್ಲ ಇಂಥವೆಲ್ಲ ಅನೇಕ ತರದ ಮನುವಾದಿ ವ್ಯವಸ್ಥೆ ಈ ದಲಿತರು ಈ ದೇಶದ ಈಗ ರಾಷ್ಟ್ರಪತಿ ಆದರೂ ಆ ಮತ್ತು ನಮ್ಮ ಚೀಫ್ ಜಸ್ಟಿಸ್ ಮ್ಯಾಗ ಇಂಥವೆಲ್ಲ ಅನೇಕ ತರದ ಘಟನೆಗಳದು ಅದು ಯಾಕಕ್ಕವ್ರಿ ಒಬ್ಬ ನ್ಯಾಯಾಧೀಶರು ಇಡೀ ಜಗತ್ತಿಗೆ ನ್ಯಾಯ ಕೊಡುವಂಥ ಒಬ್ಬ ನ್ಯಾಯಾಧೀಶರು ದಲಿತರು ಆಗ್ಯಾರ ತಂದು ಅವ್ರ ಮೇಲೆ ಬೂಟಿ ಎಸುವಂತ ಕೆಲಸ ಆಯ್ತಲ್ಲ ಅದು ದಲಿತರು ಅದ್ ಯೂಜಂತ್ರು ಅನ್ನೋಂಥದ್ದು ನಮ್ಮ ಆ ಭಾವನೆ ಮುಡಿಸ್ಯಾರೀ ನಮ್ಮ ಬಳಿ ಆ ಥರ ಏನು ಇವತ್ತು ದಲಿತರು ಭಾಳ ಪ್ರಬಲದೇವತ್ತನ್ನೋಂಥದ್ದು ನಾವು ತೋರಿಸ್ಬೇಕಾಗ್ಯದ ನಾವು ತೋರಿಸ್ಬೇಕು

ಎಲ್ಲ ನಮ್ಮ ನಾಯಕರು ಮಾಡ್ತಾ ಇದ್ದಾರೆ ಅದಕ್ಕೆ ಎಲ್ಲ ನಮ್ಮ ರಾಜ್ಯ ನಾಯಕರು ಇರ್ಬೋದು ಜಿಲ್ಲೆದಲ್ಲಿ ಇರ್ಬೋದು ನಾವು ಒಗ್ಗಟ್ಟಾಗಿ ಮುಂದಿನ ದಿನಮಾನದಲ್ಲಿ ದಲಿತ ಸಿಂಹ ನೂರಕ್ಕೆ ನೂರು ಆಗಬೇಕು ಈ ರಾಜ್ಯದಾಗ ಅಂತೇಳಿ ನಾವು ಎಲ್ಲ ಸಂಘಟನೆಯವರು ಕೂಡಿ ಕಿಸ್ ಹೋರಾಟಗಳನ್ನು ಉಗ್ರವಾದ ಮಾಡ್ತೇವೆ ನನ್ನ ಹೆಸರು ಸೋಮು ರಣದೇವಿ ಅನ್ನಭಾವ್ ಸಾಠ್ಯ ಸಂಘಟನಾ ಸಮಿತಿಯ ಸಂಸ್ಥಾಪಕ